ಈಗ ರಾಜ್ಯಪಾಲರಿಗಿದ್ರೆ ಈಗ siddaramaiah ನವ್ರ ಕೇಸಲ್ಲಿ ದಿಲೀಪ್ ಕುಮಾರ್ ಅವರೇ, siddaramaiah ನವ್ರ ಕೇಸಲ್ಲಿ ಏನು ಹೇಳ್ತಾ ಇದ್ರು ಅಂದರೆ, ಅವ್ರು ಮಾಡಿದಾರಲ್ಲ ನಮಗೆ ಗೊತ್ತಿಲ್ಲಪ್ಪ, ರಾಜ್ಯಪಾಲರೇನು ಜಡ್ಜಾ, ರಾಜ್ಯಪಾಲರು ತನಿಖಾ ಆಯೋಗವೇ, ಅವರೇನು ಏಜೆನ್ಸಿನ ಅವರು, ಅವರೇನು ಅವ್ರು ಕೆಲವು ಪಾಯಿಂಟ್ಸನ್ನು ಕೂಡ ಕೋಟ್ ಮಾಡಿ ಹೇಳೋಕ್ಕಾಗಲ್ಲ, ಸಾಕ್ಷ್ಯನಾಶ ಆಗಿಬಿಡುತ್ತೆ ಅಂತ ಹೇಳಿ ರಾಜ್ಯಪಾಲರ ಗೌಪ್ಯತೆ, ರಾಜ್ಯಪಾಲರ ವಿವೇಚನಾ ಅಧಿಕಾರ ಎಲ್ಲದ್ರ ಬಗ್ಗೆ ಪ್ರಸ್ತಾಪ ಮಾಡಲಾಗಿತ್ತು.
ಹಾ ಸರ್, ಹೌದು
ಕೊಡಬಹುದು ಅವರು, ತನಿಖೆ ನಡಿ ನಡೀಲಿ ಅಂತ ಹೇಳಬಹುದು. ಏನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ತನಿಖೆ ಫೇಸ್ ಮಾಡಲಿ siddaramaiah ನವರು. ಈ ಕ್ವಶನ್ ಬಂದಿದ್ದು ನಿಜ, ಅಷ್ಟೇ ನಿಜ ಜೊಲ್ಲೆ ಅವ್ರ ಕೇಸಲ್ಲೂ ಇರಬೇಕಾಗಿತ್ತು ಒಂದು.
ಹೌದು ಹೌದು.
ಇನ್ನೊಂದು ನೋಡಿ ಇಲ್ಲಿ ತಮಾಷೆ ನಿಮಗೆ ಅಂದರೆ, ಅಥವಾ ಈ ಒಂದು ಅಬ್ಸರ್ವೇಷನ್ಸು, ಒಂಬತ್ತು ವರ್ಷಗಳ ಹಿಂದೆ ಜನಾರ್ದನ ರೆಡ್ಡಿ ವಿರುದ್ಧದ ಲೋಕಾಯುಕ್ತ ಎಸ್ ಐ ಟಿ ತನಿಖೆ ಇದೇನಾಗುತ್ತೆ, ಮೇ ಮೂವತ್ತೊಂದನೇ ತಾರೀಕು, ಮೇ ಮೂವತ್ತೊಂದು ಎಸ್ ಐ ಟಿ ಅನುಮತಿ ಕೇಳುತ್ತೆ. siddaramaiah ನವ್ರ ಕೇಸನ್ನ ಒತ್ತಡ ಯಾವಾಗ ಜಾಸ್ತಿ ಆಯಿತು, ಇವ್ರದ್ದು ನೀವು ಕೊಟ್ರಿ, ಇವ್ರದ್ದು ಕೊಟ್ರಿ, ರೆಡ್ಡಿದು ಏನು ಮಾಡಿದ್ರಿ, ರೆಡ್ಡಿದು ಏನು ಮಾಡಿದ್ರಿ ಅಂದ ತಕ್ಷಣ ಏನು ಮಾಡ್ತಾರೆ ಇವರು, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಎಲ್ಲ ಕನ್ನಡ ದಾಖಲೆಗಳೇನಿದೆಯೋ ನನಗೆ ಇದು ಟ್ರಾನ್ಸ್ಲೇಷನ್ ಬೇಕು ಅಂತ ಮೊನ್ನೆ ಮೊನ್ನೆ ಹಾಕ್ತಾರೆ, ಒಂದು ನಾಲ್ಕು ದಿನಕ್ಕೆ ಮುಂಚೆ, ಐದು ದಿನ ಮುಂಚೆ ಇದನ್ನು ಹಾಕೊಳ್ತಾರೆ ಅಂದಾಗ ಮೇ ಮೂವತ್ತೊಂದರಿಂದ ಈ ಫೈಲ್ ಕನ್ನಡದಲ್ಲಿದೆ ಅಂತ ನೋಡಿರ್ಲಿಲ್ವಾ, ಫೈಲ್ ಕಡೆ ಗಮನನೇ ಹೋಗಿರ್ಲಿಲ್ವಾ, ಅಥವಾ ರಾಜ್ಯಪಾಲರಿಗೆ ಬೇಕಾಗಿರ್ಲಿಲ್ವಾ ಅಂತ ಒಂದು ಪ್ರಶ್ನೆ ಬರಲ್ವಾ ಇಲ್ಲಿ?
ಹ್ಮ್ ಅಂದ್ರೆ ಇವಾಗ ನೀವು ರಾಜ್ಯಪಾಲರ ಈ ನಡೆಯನ್ನ ನಾವು ಕೋರ್ಟ್ ಅಲ್ಲಿ ವಾದ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ರಮಾಕಾಂತ್.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಅಂದ್ರೆ ನಾನ್ ಹೇಳ್ದಾಗೆ ಈ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಎಲ್ಲಾ ಫೈಲ್ನ ಇವರು ವಾಪಸ್ ಕಳ್ಸ್ಬಿಟ್ಟಿದ್ದಾರೆ.
ಓಕೆ
ಹಾಗಾಗಿ ಅವರು ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ವಾದ ಮಾಡ್ತಿದ್ದಾರೆ, ನನ್ನ ಹತ್ರ ಯಾವುದೇ ಅರ್ಜಿಗಳು ಅಂದ್ರೆ ವಿಲೇವಾರಿಗೆ ಬಾಕಿ ಇಲ್ಲ ಅಂತ ಹೇಳ್ಬಿಟ್ಟು ಹ ಅದ್ರನ್ನ ಹಿಡ್ಕೊಂಡು ಆ ಮಾನ್ಯ siddaramaiah ನವರಿಗೆ ಇದು ಮಾಡಿರ್ತಕ್ಕಂಥ ಸ್ಯಾಂಕ್ಷನ್ ತಪ್ಪು ಅಂತ ಹೇಳ್ಬಿಟ್ಟು ಏನ್ ವಾದ ಮಾಡ್ಲಿಕ್ಕೆ ನಾವು ಪರಿಗಣಿಸಿದ್ರೆ ಅದು ತಪ್ಪು ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ಗೆ ಗೊತ್ತು, ಕೋರ್ಟ್ ಮುಂದೆ ಇರೋದು ಒಂದೇ ಒಂದು ಅಂಶ, ರಾಜ್ಯಪಾಲರು ಕೊಟ್ಟಿರ್ತಕ್ಕಂತಹ ಸ್ಯಾಂಕ್ಷನ್ ಮುಖ್ಯಮಂತ್ರಿ siddaramaiah ನವರ ವಿರುದ್ಧ ಅದು ಸರಿ ಇದೆಯೋ, ಡಿಸ್ಕ್ರಿಷನರಿ ಪವರ್ ವಿವೇಚನಾಧಿಕಾರ, ಅಥವಾ ಅದನ್ನ ರಿಜೆಕ್ಟ್ ಮಾಡ್ಲಿಕ್ಕೆ ಯಾವ್ದಾದ್ರು ಕಾರಣಗಳಿದೆಯಾ ಅಂದ್ರೆ ಸಂವಿಧಾನಾತ್ಮಕ ಬೆಂಚ್ ಮಾನ್ಯ ಉಚ್ಚ ನ್ಯಾಯಾಲಯ ಇನ್ ರಿಟ್ ಜ್ಯೂರಿಸ್ಡಿಕ್ಷನ್ ಅಲ್ಲಿ ಅದನ್ನ ನಾವು ಸೆಟ್ ಅಸೈನ್ಮೆಂಟ್ ಮಾಡ್ಲಿಕ್ಕೆ ಯಾವ್ದಾರ ಕಾರಣಗಳಿದೆಯಾ ಅಂತ ಹೇಳ್ಬಿಟ್ಟು ಆ ಕೋರ್ಟ್ ಮುಂದೆ ಇರೋಂತ ಅಂಶ.
ಹ್ಞೂ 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 ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ
ಇವಾಗ ವಾದ ನೀವು ಏನ್ ಮಂಡಿಸಿದ್ದಾರೆ ಆ ಮನು ಸಿಂಘ್ವಿ ಅವರು ನಿಮಗೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ಮಾಡಿರ್ತಕ್ಕಂಥ ಆದೇಶ ಪ್ರಿಜುಡೈಸ್ ಆಗಿದೆ ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು, prima facie there is no material against the C M to proceed against him, and the way in which manner the governor has acted, it will create a doubt that he is already prejudiced.
okay ಹ್ಞೂ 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 ಇಲ್ಲಿ ಇಲ್ಲಿ
And with the, uh, I mean, uh, in order to support the B J P people in state, the opposition party, he has accorded sanction ಅಂತ ಹೇಳ್ಬಿಟ್ಟು that is the argument of the Abhishek Manu Singhvi.
ಹ್ಞೂ ಹ್ಞೂ okay Okay ಇಲ್ಲಿ ಇನ್ನೊಂದೇನಾಗುತ್ತೆ Dilip Kumar ಅವರೇ, ನಾವಿಲ್ಲಿ siddaramaiah ನವ್ರಿಗೆ ತನಿಖೆಗೆ ಯಾಕೆ ಕೊಟ್ರಿ ಅಂತ ಎಲ್ಲಾರು ಕ್ವಶನ್ ಮಾಡ್ತಾ ಇಲ್ಲ.
And also, ಹೌದು
ಅದು ಆಲ್ರೆಡಿ ಹೈಕೋರ್ಟಲ್ಲಿದೆ, ಅಲ್ಲಿ ಜಸ್ಟಿಸ್ ಅವರು ಅದ್ರ ಬಗ್ಗೆ ವಾದ ಪ್ರತಿವಾದವನ್ನು ಕೇಳ್ತಾ ಅದೊಂದು ಭಾಗ. ಸೂಕ್ಷ್ಮ ಏನು ಅಂತ ಹೇಳಿದ್ರೆ, ನೀವು ಒಂದೇ ತಕ್ಕಡಿಯಲ್ಲಿಟ್ಟು ಎಲ್ಲವನ್ನು ತೂಗ್ತಾ ಇದ್ದೀರಾ ಇಲ್ವಾ ಅಂತ. ರಾಜ್ಯಪಾಲರು ಅಂತ ಬಂದಾಗ ಎಲ್ಲ ಪಕ್ಷಗಳು ಒಂದೇ, ಅವರಿಗೆ ಪಕ್ಷ ಭೇದ ಇರಲ್ಲ ಅಂತ ನಾವು ಕೇಳ್ಪಟ್ಟಿದ್ದೀವಿ, ಸಾಂವಿಧಾನಿಕ ಹುದ್ದೆಯ ಗೌರವಗಳವೆಲ್ಲ. ಈ ಥರದ್ದು ಮಾಡಿದಾಗ ಜನಗಳಿಗಾದ್ರೂ ಅನುಮಾನ ಬರಲ್ವಾ ಅಂತ ದಿಲೀಪ್ ಕುಮಾರ್ ಅವರೇ ನನ್ನ ಪ್ರಶ್ನೆ.
ಅದೇ ನಾನು ಹೇಳ್ದಾಗೆ ರಮಾಕಾಂತ್, ಸ್ವಲ್ಪ ಜನಕ್ಕೆ ಇದರಲ್ಲಿ ಅನುಮಾನ ಮೂಡೋದು ಪ್ರಶ್ನೆನೇ, ಅಂದ್ರೆ ಬೇರೆ ಮಾತೇ ಇಲ್ಲ, ಅನುಮಾನ ಮೂಡೇ ಮೂಡೋದು ಸಹಜ ಎಲ್ಲಾ ಜನಗಳಲ್ಲೂ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಹ್ಮ್ ನೋಡಿ, ಆ ಇಷ್ಟೊಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಕ್ಯಾಬಿನೆಟ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಯಾವ ರೀತಿ ದಾಖಲಾತಿ ಇಲ್ಲ.
ಹ್ಞೂ ಹ್ಞೂ
ನೀವು ಒಂದ್ ತಪ್ಪು ಮಾಡಿದಾನೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ವಿತೌಟ್ ಎನಿ ಡಾಕ್ಯುಮೆಂಟ್ ತಪ್ಪು ಮಾಡ್ಲಿಕ್ಕೆ ಸಾಧ್ಯನಾ?
ಹ್ಞೂ ಹ್ಞೂ ಓಕೆ,
ಇದ್ರಲ್ಲೆಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇರೋದು, ಅದ್ ಬಿಟ್ರೆ ಏನೂ ಇಲ್ಲ.
ಕರೆಕ್ಟ್. ಹ್ಞೂ
ನೀವು ಬೇರೆ ಏನಾರು ಅಫೆನ್ಸ್ ಆದ್ರೆ ಹೌದಪ್ಪ ಅದಕ್ಕೆ ಡಾಕ್ಯುಮೆಂಟ್ರಿ ಬೇಕಾಗಿಲ್ಲ, it's a crime, hmm so ಅದಕ್ಕೆ ಎವಿಡೆನ್ಸ್ ಇದ್ರೆ ಸಾಕು, ವಿಕ್ಟಿಮ್ ಇದ್ರೆ ಸಾಕು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ according to the complainant the victim is the state.
ಹ್ಞೂ ಹ್ಞೂ ಹ್ಞೂ
Okay, though state has not acted and anybody can uh, set law into motion that there are three persons who are uh, one person you know uh, I mean where the Supreme Court has put a penalty that for having filed a frivolous complaint, and he is into filing a complaint against the politicians from the beginning.
ಹ್ಞೂ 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 Okay.
So ಅವ್ರ ಆಂಟಿಸಿಡೆಂಟ್ ನಿಮಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಇನ್ನು ಎರಡು ಜನ ಕೂಡ, ಒಬ್ರು ವಕೀಲರು ಇದ್ದಾರೆ, ಇನ್ನೊಬ್ರು ಸ್ನೇಹಮಯಿ ಕೃಷ್ಣ ಅಂತ ಹೇಳ್ಬಿಟ್ಟು.
ಓಕೆ.
ಓಕೆ, ಸೊ ಈ ರೀತಿ ದೂರು ಬಂದಾಗ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಯಾವುದೇ ರೀತಿ ದಾಖಲಾತಿ ಇಲ್ಲ ಅಲ್ಲಿ, ಅಂದ್ರೆ ಇವ್ರ ಇನ್ವಾಲ್ವ್ಮೆಂಟ್ಗೆ ಅವರು ಅಂದ್ರೆ ಅವರು ಇದ್ದು ಅವರೇ ರೂಲ್ ಮಾಡಿ ಅವರೇ ಜಾಸ್ತಿ ಅಂದ್ರೆ ರೇಷಿಯೋ ತಗೊಂಡಿದ್ದಾರೆ, ಫಿಫ್ಟಿ ಫಿಫ್ಟಿ ತಗೊಂಡಿದ್ದಾರೆ, ಹಾಗಾಗಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್ ಇವಾಗ ಅದು ಪ್ರಾಪರ್ಟಿ ಟೈಟ್ಲು ಹೆಂಗ್ ಬಂತು ಅದ್ ಬಿಟ್ಬಿಡಿ, that nobody is going to question because it is not a property of the MUDA, it it is a private property.
ಹ್ಞೂ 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 ಹ್ಞೂ
If at all any victim is there, the private person should be there, that is the victim.
ಹ್ಞೂ ಹ್ಞೂ ಹ್ಞೂ
Here there is no victim. Now the property of the Siddaramaiah wife, if they take share of the fifty fifty by leaving the property to the MUDA, actually she is a victim.
ಹ್ಞೂ Okay, ಹ್ಞೂ ಹ್ಞೂ
Let us assume that, okay, I will not give the property to MUDA, I will hold the entire property and I will make a layout ಅಂತ ಹೇಳ್ಬಿಟ್ಟು ಈ ಸೈಟ್ ತಗೊಳೋ ವಿಚಾರನೇ ಬರಲ್ವಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ನಾನೇ ಪೂರ್ತಿ ರಿಟೈನ್ ಮಾಡ್ಕೋತೀನಿ ಅಂತ ಹೇಳಿದ್ರೆ, because of the acquisition, acquisition for what purpose?
ಹ್ಞೂ
It for the purpose of the public.
ಹ್ಞೂ ಹ್ಞೂ
I have given up my property for the public public purpose.
ಹ್ಞೂ
ನೀವೇನ್ ಡೆವಲಪ್ಮೆಂಟ್ ಮಾಡ್ಬಿಟ್ಟು ಸ್ವಲ್ಪ ಸೈಟ್ ಕೊಡ್ತೀರಿ, ಅಂಡ್ ಡೆವಲಪ್ಮೆಂಟ್ ಮನೆನ ಕಟ್ಕೊಡ್ತೀರಿ ನೀವು, ಇಲ್ಲ ಇರೋ ಜಾಗನೇ ಅದಕ್ಕೊಂದು ರೋಡ್ ಮಾಡ್ತೀರಿ, ಎಲ್ಲಾ ಸೈಟ್ಗಳಿಗೆ ಹೆಂಗ್ ರೋಡ್ ಮಾಡ್ತೀರೋ ಹಂಗೆ ಈ ಸೈಟ್ ಇದಕ್ಕೂ ನೀವು ರೋಡ್ ಮಾಡ್ತೀರಿ,
ಹ್ಞೂ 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 ಹ್ಞೂ
ನೀವು ಲೈಟ್ ಕೊಡ್ತೀರಿ, ಹೆಂಗ್ ಸಾರ್ವಜನಿಕ ಹೆಂಗ್ ಬೇರೆ ಲೇಔಟ್ಗೆಲ್ಲ ನೀವು ಕೊಡ್ತೀರಾ ಲೈಟ್, ಇದಕ್ಕೂ ಕೊಡ್ತೀರಿ.
ಹ್ಞೂ Okay.
What is special in it?
ಹ್ಞೂ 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 ಹ್ಞೂ
But in reality they have lost their property.
Okay. ಹ್ಞೂ Fine fine.
And the C M wife is the victim in this.
ಅಂದರೆ ಇಲ್ಲಿ ಈಗ ನಾವು ರಾಜ್ಯಪಾಲರ ವಿಚಾರ ತಗೊಂಡಾಗ ಏನಾಗುತ್ತೆ ದಿಲೀಪ್ ಕುಮಾರ್ ಅವರೇ, ರಾಜ್ಯಪಾಲರ ವಿಚಾರವನ್ನು ತೆಗೆದುಕೊಂಡಾಗ ಇದು ತನಿಖೆ ಏನು ಬೇಕಾದರೂ ನಡೀಲಿ, ಮುಡಾದಲ್ಲಿ ಯತೀಂದ್ರ ತಪ್ಪು ಮಾಡಿದ್ದಾರೋ, ಪಾರ್ವತಿಯವರು ತಪ್ಪು ಮಾಡಿದ್ದಾರೋ, ಮುಡಾನೇ ತಪ್ಪು ಮಾಡಿದ್ಯೋ, ಮಲ್ಲಿಕಾರ್ಜುನ ಸ್ವಾಮಿ ತಪ್ಪು ಮಾಡಿದ್ದಾರೋ, ಅಥವಾ ಸಿ ಎಮ್ನವರೇ ತಪ್ಪು ಮಾಡಿದ್ದಾರೋ, ಬೇರೆ ವಿಚಾರ.
ಹಾ ಸರ್,
ಇದನ್ನು ತನಿಖೆ ಕೊಡಬೇಕು ಅಂತ ಹೇಳಿದ್ರೆ ಒಂದೇ ದಿನದಲ್ಲಿ ನಾನು ಕನ್ವಿನ್ಸ್ ಆಗಿಬಿಟ್ಟೆ ಅಂತ ನಮಗಿರ್ತಕ್ಕಂಥ ಅರ್ಥ, ಅದರ ಭಾವಾರ್ಥ ಏನು? ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಕನ್ವಿನ್ಸ್ ಆಗಿ ಪ್ರಾಸಿಕ್ಯೂಷನ್ ಕೊಟ್ಟರು ಅಂತ ಹೇಳಿ. ಇದೇ ಕ್ವಶನ್ ನಾವಿಲ್ಲಿ ಕೋಳಿ ಮೊಟ್ಟೆ ಹಗರಣ, ಕೋಳಿ ಮೊಟ್ಟೆ ಡೀಲು, ಸ್ಕ್ಯಾಮು ಇದೆಲ್ಲ ಮಾತಾಡ್ತಾರಲ್ಲ, ಇವ್ರು ಹೇಳ್ತಾರೆ ಇಲ್ಲಿ ಶಶಿಕಲಾ ಜೊಲ್ಲೆ ಕೇಸಲ್ಲಿ ಸಾಕ್ಷಿಗಳಿಲ್ಲ ಅಂತ ಹೇಳಿ ರಾಜ್ಯಪಾಲರು ಡಿಸೈಡ್ ಮಾಡಿ ಪ್ರಾಸಿಕ್ಯೂಷನ್ ಕೊಡಲ್ಲ ಅಂತ ಹೇಳಿದ್ರು ಅಂತ ಬಂದಾಗ ಸಹಜವಾಗಿ ಒಂದು ಪ್ರಶ್ನೆ ಉದ್ಭವ ಆಗಲ್ವೇ?
ಹೌದು. ಹ್ಮ್
ಈ ಸಾಕ್ಷಿಗಳನ್ನು ಕಂಡುಹಿಡಿಬೇಕಾಗಿರೋದು ರಾಜ್ಯಪಾಲರ ಕೆಲಸವಾ, ತನಿಖಾ ಆಯೋಗದ ಕೆಲಸವಾ, ಪ್ರಾಸಿಕ್ಯೂಷನ್ ಕೊಟ್ಟಾಗ ಗೊತ್ತಾಗುತ್ತಾ, ವಿಚಾರಣೆ ನಡೆದಾಗ ಗೊತ್ತಾಗುತ್ತಾ?
ಹ್ಮ್
ಇಂಥ ಪ್ರಶ್ನೆ ರೈಸ್ ಆಗಲ್ವೇ? ಮತ್ತೆ ಮುಂದೆ ಮುಂದುವರಿಸ್ತೀನಿ ನಿಮ್ಮ ಜೊತೆಲಿ.
ಇದ್ರಲ್ಲಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ರಮಾಕಾಂತ್, ಇವಾಗ ಒಂದು ಹ್ಮ್.
ಒಂದು ನಿಮಿಷ ನಿಮಿಷ ದಿಲೀಪ್ ಕುಮಾರ್, ಇದೇ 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 ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನಿಮ್ಮನ್ನು ಮತ್ತೆ ಮಾತಾಡಿಸ್ತೀನಿ. ಮತ್ತೆ.